ಎಲ್ರಿಗೂ ಜೈಬಿಮ್ಗಳು ಇವತ್ತಿನ ದಿನ ಕರ್ನಾಟಕ ರಾಜ್ಯ ಚಲ್ವಾದಿ ಮಹಾಸಭಾ ಜಿಲ್ಲಾ ಶಾಖೆ ಕಲಬುರಗಿಲಿಂದ ಸುದ್ದಿಯ ಗೋಷ್ಠಿಯನ್ನು ಕರೆಯುವ ಉದ್ದೇಶ ಈ ರಾಜ್ಯದಲ್ಲಿರುವಂಥ ಭಾಳ ಮಹತ್ತರವಾದ ಸುದ್ದಿಯನ್ನು ಸುಮಾರು ಎರಡು ಮೂರು ತಿಂಗಳಿಂದ ಹರಿದಿದೆ ಒಳ ಮೀಸಲಾತಿ ಬಗ್ಗೆ ಒಳ ಮೀಸಲಾತಿಯನ್ನು ಸರ್ಕಾರ ಜಾರಿಗೆ ಮಾಡಲು ಸರ್ವೋಚ್ಚ ನ್ಯಾಯಾಲಯವು ಈಗಾಗಲೇ ಆದೇಶ ಕೊಟ್ಟಿದ್ದು ಆ ಆದೇಶದಿಂದ ನಮ್ಮ ಬಲಗೈ ಅಂದರೆ ಚಲವಾದಿ ಮಹಾಸಭಾವನ್ನು ಸ್ವಾಗತ ಮಾಡ್ತಿದ್ದು ಆದರೆ ಉದ್ದೇಶ ಇಟ್ಟೆ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಲು ಈ ಹಿಂದಿನ ಅಂಕಿ ವಿಷಯಗಳು ಬಿಟ್ಟು ಪ್ರಸ್ತುತವಾಗಿ ಸುಮಾರು ಒಂದು ನೂರ ಒಂದು ಜಾತಿಯ ಪರಿಶಿಷ್ಟ ಜಾತಿಯಲ್ಲಿ ಬರುವಂಥ ನೂರ ಒಂದು ಜಾತಿಯಲ್ಲಿ ಯಾವ ಜಾತಿಯನ್ನು ಬಿಟ್ಟು ಹೋಗಿದರೆ ಸಮಗ್ರವಾಗಿ ಜನಗಣಿತನ ಮಾಡಿ ಪ್ರತಿನಿಧ್ಯವನ್ನು ಯಾವ ಯಾವ ಸಮುದಾಯಕ್ಕೆ ಎಷ್ಟಿದೆ ಅಷ್ಟು ಪ್ರತಿನಿಧಿ ಕೂಡ ನಮ್ಮದು ಯಾವುದೇ ವಿರೋಧವಿಲ್ಲ ಆದರೆ ರಾಜ್ಯದಲ್ಲಿ ತಿತ್ತಲಾಗಿಯ ನಮ್ಮ ಸಹೋದರ ಬಲ್ಗೈಯ ಎಡಗೈಯ್ಯ ಸಮುದಾಯದವರು ಕೇವಲ ಈ ಎಡಗೈಯ ಬಲಗೈ ಸಮುದಾಯದ ನಾಯಕರನ್ನಾಗಲಿ ಅಥವಾ ಸಮುದಾಯನ ಹೇಳಿಸುತ್ತಾ ಇವರೇ ನಮ್ಮ ಕಸಿ ಕಸಿಕೊಡ್ತಾರೆ ನಮ್ಮ ಮೀಸಲಿಜರಿ ಮೇಲೆ ಅಸಹ್ಯ ತೋರಿಸ್ತಾ ಇದ್ದಾರೆ ಎಂದು ಹೇಳ್ತಿದ್ದು ಖಂಡನೀಯವಾಗಿದೆ ನಾವು ಎಲ್ಲರೂ ಕೂಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟ ಒಂದು ಸಂವಿಧಾನಾತ್ಮಕವಾದಂಥ ಹಕ್ಕನ್ನು ಪಡೆಯಲು ಎಲ್ಲರೂ ಹೋರಾಟ ಮಾಡೋಣ ಅದನ್ನು ಬಿಟ್ಟು ಕೇವಲ ಬಲ್ಗೆ ಸಮುದಾಯ ಎಡಗೆ ಸಮುದಾಯದ ಮೇಲೆ ಎಡಗೆ ಸಮುದರು ಬಲ್ಗೆ ಸಮುದರು ದೋಷಿಸುತ್ತಾ ಹೋಗಿ ಈ ಮೀಸಲಾತಿಯ ವಿಷಯಗಳನ್ನು ಈ ನಮ್ಮ ನಮ್ಮೊಂದು ಕೈತಪ್ಪು ಹೋಗುವಂಥ ಸಾಧ್ಯತೆಗಳು ಇವೆ ಅದಕ್ಕಾಗಿ ಈ ವಿಚಾರ ಕುರಿತು ಈ ಮುಂದೆ ಬರುವಂತ ಜನಗಣತಿಯಲ್ಲಿ ಅಥವಾ ಜಾತಿ ಸಮೀಕ್ಷೆಯಲ್ಲಿ ಈ ಮುಂದಿನ ತಿಂಗಳಲ್ಲಿ ನಮ್ಮ ಸರ್ಕಾರವ ಮಹತ್ತರವಾದಂಥ ಒಂದು ನಿರ್ಣಯ ಕೈಗೊಳ್ಳುವ ಸಾಧ್ಯತೆ ಇದೆ ಅದಕ್ಕಾಗಿ ಈ ರಾಜ್ಯ ಮಟ್ಟದಲ್ಲಿ ದಿನಾಂಕ ಹನ್ನೆರಡು ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭವನದಲ್ಲಿ ರಾಜ್ಯ ಮಟ್ಟದ ಸಮುದಾಯ ನಮ್ಮ ಸಮುದಾಯ ಬಲಗೈ ಮತ್ತು ಚಲವಾದಿ ಪರ್ಯಾಯ ಅಂದರೆ ಇದಕ್ಕೆ ಸಂಬಂಧಪಟ್ಟ ಸುಮಾರು ಇಪ್ಪತ್ತೊಂಬತ್ತು ಜಾತಿಗಳ ಮುಖಂಡರನ್ನು ಸಂಘಟಕರನ್ನು ಹಾಗೂ ಈ ಸಮುದಾಯದ ಹಿತೈಸಿಗಳನ್ನು ಕರೆದು ಒಂದು ರಾಜ್ಯ ಮಟ್ಟದ ವಿಚಾರ ಸಂಖ್ಯೆ ಹಮ್ಮಿಕೊಳ್ಳಲಾಗಿದೆ ಈ ಸಮೀಕರ ಈ ಒಂದು ವಿಚಾರ ಸಂಕಿರಣದಲ್ಲಿ ರಾಜ್ಯದಲ್ಲಿರುವಂಥ ಚಲದ ಚಲವಾದಿ ವಲಯ ಮತ್ತು ಬಲ್ಗೈ ಇತರೆ ಅಂದರೆ ಈ ಜಾತಿಯ ಸಂಬಂಧಪಟ್ಟಂಥ ಸುಮಾರು ಇಪ್ಪತ್ತೊಂಬತ್ತು ಜಾತಿಯ ಪ್ರತಿಯೊಬ್ಬರೂ ಈ ಒಂದು ವಿಚಾರ ಸಂಕೀರ್ಣದಲ್ಲಿ ಭಾಗವಹಿಸಿ ಈ ಒಂದು ಮುಂಬರುವಂಥ ಜಾತಿ ಗಣತಿಯಲ್ಲಿ ನಾವು ಯಾವ ಥರ ಜಾತಿ ಗಣತಿ ಮಾಡಬೇಕು ಯಾವ ಥರ ನಮಿಸಬೇಕು ಉದಾಹರಣೆಗಾಗಿ ಈ ಚಲವಾದಿ ಅಂತಿದೆ ಮತ್ತು ಪರ್ಯ ಜಾತಿ ಇದೆ ತೆಗುಳು ಭಾಷೆ ಇದೆ ಆದಿ ಆಂಧ್ರ ಇದೆ ಮತ್ತು ಮಹಾರ್ ಇದೆ ಯಾವುದೇ ಜಾತಿದರೂ ಕೂಡ ಮೂಲವಾಗಿ ನಾವು ಜನಗಣತಿಯನ್ನು ಮಾಡುವಾಗ ಹೊಲಿಯ ಅಥವಾ ಛಲುವಾದಿ ಅಥವಾ ಬಲ್ಗೈ ಎಂದು ಸ್ಪಷ್ಟವಾಗಿ ನಮೂದಿಸಿ ನಮ್ಮ ಒಂದು ಈ ಒಂದು ಸಮೀಕ್ಷೆಯಲ್ಲಿ ಭಾಗವಹಿಸಿ ನಮ್ಮ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ರಾಜ್ಯದಂಥ ಅತಿ ಹೆಚ್ಚು ಜನಸಂಖ್ಯೆ ಪರಿಚಯ ನಾವಿದ್ದೇವೆ ಆ ಜನಸಂಖ್ಯೆಯನ್ನು ತೋರಿಸಿ ನಮ್ಮ ಪಾಲಿನ ಹಕ್ಕನ್ನು ಪಡೆಯಲು ತಾವೆಲ್ಲರೂ ಭಾಗವಹಿಸಿ ನಾಳಿನ ಒಂದು ಅಂದರೆ ಹನ್ನೆರಡನೇ ತಾರೀಕಿನಂಥ ವಿಚಾರ ಸಂಕಿರಣದಲ್ಲಿ ಬಂದು ಪ್ರತಿಯೊಂದು ವಿಷಯಗಳನ್ನು ಇಂಚಿಂಚಾಗಿ ಯಾವ ಥರ ಮಾಡಬೇಕು ಹತ್ತೊಂಬತ್ತು ನೂರ ಹನ್ನೊಂದರಿಂದ ಅಂತ ಜನಗಣತಿಯ ಆಧಾರದ ಇಟ್ಟುಕೊಂಡು ಪ್ರತಿ ಮನೆ ಮನೆಗೆ ಹೋಗಿ ನಮ್ಮ ಸಹೋದರನ್ನ ಕರೆಸಿ ಸ್ಪಷ್ಟವಾಗಿ ಯಾವುದೇ ಒಂದು ನಮಗೆ ಭಯವಿರದೇ ಈಗ ಚಲವಾದಿ ಬರೆಸಿರಿ ಅಥವಾ ಬಲಗೈ ಬರೆಸಿರಿ ಅಥವಾ ಹೊದಯ ಬರೆಸಿರಿ ಅಥವಾ ಕೆಲವೊಂದು ಸಲ ನಮ್ಮಲ್ಲಿ ನಮ್ಮ ಭಾಗದಲ್ಲಿರೋದ ಬುದ್ಧಿಷ್ಟ ಬುದ್ಧಿಷ್ಟ ಧರ್ಮ ಇದ್ದರೂ ಕೂಡ ಆ ನಲ್ಲಿ ಚಲವದಿ ಅಥವಾ ಒಲೆಯಂತ ಸ್ಪಷ್ಟವಾದ ಮಾಡಿ ಈ ಒಂದು ಜನಗಣತೆಗೆ ಸಹಕರಿಸಿ ನಮ್ಮ ಪಾಲಿನ ಹಕ್ಕನ್ನು ಪಡೆಯಲು ಈ ಈ ಭಾಗದ ಎಲ್ಲ ನಮ್ಮ ಸಮುದಾಯದ ಹಿರಿಯರು ಭಾಗವಹಿಸಿ ಈ ಒಂದು ನಮ್ಮ ಪಾಲಿನ ಹಕ್ಕು ಪಡೆಯಲು ಯಶಸ್ವಿ ಆಗ್ತಾರೆ ಅಂತ ಹೇಳುತ್ತಾ ನಾಡಿನ ಅಂದರೆ ಹನ್ನೆರಡನೇ ತರಕಿನಲ್ಲಿ ನಡೆಯುವಂಥ ರಾಜ್ಯ ಮಟ್ಟದ ಒಂದು ವಿಚಾರ ಸಂಕೀರ್ಣದಲ್ಲಿ ಈ ನಾಡಿನ ಎಲ್ಲ ಹಿತೈಷಿಗಳು ಸಮಾಜದ ಮುಖಂಡರು ಸಂಘಟನಾದ ಅಧ್ಯಕ್ಷರುಗಳು ಪದಾಧಿಕಾರಿಗಳಿಂದ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಈ ಒಂದು ಸಮೀಕ್ಷೆಯನ್ನು ಯಶಸ್ವಿಯಾಗಿಗೊಳಿಸಲು ಪ್ರಯತ್ನಪಟ್ಟ ಹಗರಣ ಹಳ್ಳಿ ಹಳ್ಳಿಯಲ್ಲಿ ನಮ್ಮ ಸಮುದಾಯದ ಮುಖಂಡರನ್ನು ಭೇಟಿಯಾಗಿ ನಮ್ಮ ಸಮಾಜದ ಪ್ರತಿಯೊಂದು ಇದ್ರ ಬಗ್ಗೆ ಒಂದು ವಿಶೇಷವಾದ ಕಾಳಜಿ ವಹಿಸಿ ಈ ಸಮೀಕ್ಷೆಯಲ್ಲಿ ಅದ್ಭುತವಾದ ಸಾಧನೆ ಮಾಡ್ತಾ ನಂಬುತ್ತಾ ಈ ನನ್ನ ಎಲ್ಲ ಈ ಇವತ್ತಿನ ಭಾಗವಂಥ ಸಹಪಟಿಗಳಂಥ ನಮ್ಮ ಉಪಾಧ್ಯಕ್ಷರಂಥ ಸಂಪತ್ ಒಳಕೇರಿಯವರಿದ್ದಾರೆ ಚಂದ್ರಕಾಂತ್ ಇದ್ದಾರೆ ಮಹೇಶ್ ಇದ್ದಾರೆ ಚಂದ್ರಕಾಂತ್ ಜಂಗ್ಲೇ ಇದ್ದಾರೆ ಇವೆಲ್ಲರೂ ಕೂಡ ನಾವು ಪ್ರತಿಯೊಂದು ಹಳ್ಳಿಯಲ್ಲಿ ಹೋಗಿ ಒಂದೊಂದು ತಾಲೂಕಿನಲ್ಲಿ ಹತ್ತ ಮಂದಿ ಟಿಮ್ ಮಾಡಿ ಪ್ರತಿಯೊಂದು ಸರ್ಕಲ್ನಲ್ಲಿ ಇಬ್ಬಿಬ್ಬರನ್ನ ಒಪ್ಪಿಸಿ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ ಹೋಗಿ ನಮ್ಮ ಸಮುದಾಯದ ಒಂದು ಜನಗಣತಿಯನ್ನು ಮಾಡಲು ಪ್ರಯತ್ನ ಪಡ್ತಾರೆ ಅಂತ ಹೇಳುತ್ತಾ ತಾ ನಾಳಿನ ಒಂದು ಹನ್ನೆರಡು ತರಕಿಂದ ತಾವೆಲ್ಲ ಭಾಗವಹಿಸಿ ಸಮುದಾಯದ ಶಕ್ತಿ ಅಂತ ಹೇಳುತ್ತಾ ಜೈ ಭೀಮ್ಸರು ಬೆಂಗಳೂರು ಡಾಕ್ಟರ್ ಅಂಬೇಡ್ಕರ್ ಭವನ ವಸಂತ ನಗರ ಬೆಂಗಳೂರದಲ್ಲಿ ಹತ್ರ ಹನ್ನೊಂದು ಗಂಟೆಗೆ ಮುಂದೆ ಸರ್ ನನ್ನ ಹೆಸರು ಮಾದೇವ ಮುಗ జిల్లా అధ్యక్షులు కర్ణాటక చర్వతి మాస్టర్